ಕಮೆಂಟ್ ಮಾಡಿ, ಶೇರ್ ಮಾಡಿ.
Hi friends, welcome back to my channel. ಇದು ನಿನ್ನೆದೇ ಕಂಟಿನ್ಯೂಷನ್ ವ್ಲಾಗು, ಹಾಗಾಗಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಮೆರವಣಿಗೆ ಮಾಡ್ತಾಯಿದ್ರು ನಮ್ಮ ಮನೆ ಹತ್ರ. ಹಾಗಾಗಿ ಅದನ್ನು ನಿಮ್ಮ ಜೊತೆಯೂ ಕೂಡ ಶೇರ್ ಮಾಡ್ಕೊಳ್ಳೋಣ, ನೀವು ಕೂಡ ಎಂಜಾಯ್ ಮಾಡ್ತೀರಾ ನೋಡಿ ಅಂದ್ಬಿಟ್ಟು ನಾನು ವೀಡಿಯೋ ಮಾಡಿ ಶೇರ್ ಮಾಡ್ತಾಯಿದ್ದೀನಿ ನಿಮಗೂ ಜೊತೆಗೂ ಕೂಡ. ಹಾಗೆ ಎಷ್ಟು ಚೆನ್ನಾಗಿ ಮೆರವಣಿಗೆ ಮಾಡ್ತಾಯಿದ್ದಾರೆ ಅಂತ ನೋಡಿ. ಬರೀ ಎಲ್ಲ ಹುಡುಗರುಗಳೆಲ್ಲ ಸೇರಿ ಮಾಡ್ತಾಯಿದ್ದಾರೆ. ಪ್ರತಿಯೊಬ್ಬರು ಹುಡುಗರುಗಳು ಕೂಡ ಜಾಯಿನ್ ಮಾಡಿ ತುಂಬಾ ಚೆನ್ನಾಗೆಲ್ಲ ಮಾಡಿದ್ರು. ಈಗ ತುಂಬಾ ಜೋರಾಗೆಲ್ಲ ಪಟಾಕಿ ಎಲ್ಲ ಹೊಡೆದ್ರು. ಹಾಗೆ ಇವರು ಕೂಡ ತುಂಬಾ ಚೆನ್ನಾಗೆಲ್ಲ ಮಾಡಿದ್ರು. ಗಣೇಶನು ಕೂಡ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಮುದ್ದು ಮುದ್ದಾಗಿ. ಹಾಗಾಗಿ ಇಲ್ಲೆಲ್ಲ ಪಟಾಕಿ ಎಲ್ಲ ಹೊಡೆದು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಹುಡುಗರುಗಳು ಕೂಡ ತುಂಬಾ ಒಂದು ವರ್ಷದಿಂದನೂ ಪ್ಲ್ಯಾನ್ ಮಾಡಿಕೊಂಡು ಈ ರೀತಿ ಮಾಡಿದ್ದಾರೆ ಇವರು ಹುಡುಗರುಗಳು ನಮ್ಮೂರಲ್ಲಿ. ತುಂಬಾ ಚೆನ್ನಾಗಿ ಮಾಡಿದ್ರು. ನಮಗೂ ಕೂಡ ತುಂಬಾ ಇಷ್ಟ ಆಯಿತು. ನಾವು ಕೂಡ ಈ ಥರ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ಆದರೂ ತುಂಬಾ ಚೆನ್ನಾಗಿ ಮಾಡಿದ್ರು. ಪ್ರತಿಯೊಂದು ಕ್ಷಣನೂ ತುಂಬಾ ಎಂಜಾಯ್ ಮಾಡಿದ್ದೀವಿ. ಹಾಗೆ ನೀವು ಕೂಡ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದೆಲ್ಲ ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಹಾಕಿದರು. ಹಾಗೆ ಎಲ್ಲರೂ ಕೂಡ ಮನೆ ಹತ್ರನೂ ಕೂಡ ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿದ್ರು. ಹಾಗೆ ನಮ್ಮೂರಲ್ಲೂ ಕೂಡ ದೇವಸ್ಥಾನ ಹತ್ರನೂ ಕೂಡ ಹುಡುಗೀರುಗಳು, ಹಾಗೆ ನನ್ನ ತಂಗಿನೂ ಕೂಡ ಇದ್ರ ಜೊತೆನೂ ಡ್ಯಾನ್ಸ್ ಮಾಡಿದ್ಲು. ಅವಳೂ ಕೂಡ ತುಂಬ ಜನ ಎಲ್ಲರೂ ಡ್ಯಾನ್ಸ್ ಮಾಡಿ ಈ ವಿಡಿಯೋನ ತಿರ್ಗಾ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದೇವ್ರ ಮೆರವಣಿಗೆ ಇದೆ ಅಂದ್ಬಿಟ್ಟು ಮತ್ತು ಬಾಗಿಲಿಗೆಲ್ಲ ತೊಳೆದಿದ್ಲು ನನ್ನ ತಂಗಿ ಎಲ್ಲ, ಅಕ್ಕ ನೀನೇ ಬಿಡು ಅಂತ ಅಂದು. ಹಾಗೆ ರಂಗೋಲಿ ಎಲ್ಲ ಬಿಟ್ಟು ಎಲ್ಲರೂ ಅಷ್ಟೊತ್ತಿಗೆ ಅಮ್ಮ ಕಾಫಿ ಮಾಡ್ಕೊಬಂದು ಕೊಟ್ಟರು. ಎಲ್ಲರೂ ಕಾಫಿ ಕುಡ್ಕೊಂಡು ಹಾಗೆ ಎಲ್ಲರೂ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ನಾನು ಕೂಡ ಕ್ಲೀನ್ ಮಾಡ್ತಾಯಿದ್ದೆ. ನನ್ನ ತಂಗಿ ಎಲ್ಲ ಪಾತ್ರೆ ತೊಳ್ಕೊತೀನಿ ಅಂತ ಅಂದು. ಹಾಗಾಗಿ ನನ್ನ ಮನೆಯೆಲ್ಲ ಕಸ ಗುಡಿಸೋಣ, ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕ್ಲೀನೆಲ್ಲ ಮಾಡಿ ಬೇ ಹಾಗಾಗಿ ನಾಷ್ಟ ಕೂಡ ನಾನೇ ಮಾಡ್ತಾಯಿದ್ದೆ. ಪಲಾವ್ ಮಾಡೋಣ ಅಂದ್ಬಿಟ್ಟು ಪಲಾವ್ ಮಾಡ್ತಾಯಿದ್ದೆ. ಅಮ್ಮ ಅಷ್ಟೊತ್ತಿಗೆಲ್ಲ ಸ್ನಾನ ಮಾಡ್ಕೊಬಂದು ನಾನು ಪೂಜೆ ಮಾಡಿಕೊಡ್ತೀನಿ, ನೀವು ನಿಧಾನಕ್ಕೆ ಮಾಡ್ಕೊಳ್ಳಿರಂತೆ ಅಂದರು. ಹಾಗಾಗಿ ಅಷ್ಟೊತ್ತಿಗೆ ಮೆರವಣಿಗೆ ಕೂಡ ಆಯಿತು. ಆಗಷ್ಟೊತ್ತಿಗೆ ಬಸವನ್ನೆಲ್ಲ ಕರೆಸಿದ್ರು, ಅವ್ರಿಗೂ ಕೂಡ ನೋಡಿಕೊಂಡು ನಾವು ಕೂಡ ಅಷ್ಟೊತ್ತಿಗೆ ಟಿಫನ್ ಎಲ್ಲ ರೆಡಿಯಾಗಿತ್ತು. ಅದನ್ನು ಕೂಡ ಟಿಫನ್ ಎಲ್ಲ ಮಾಡಿಕೊಂಡು ಅಷ್ಟೊತ್ತಿಗೆ ನಮ್ಮ ಮಾಮನ ಹಾಗೆ ಎಲ್ಲರೂ ಕರಳೆ ಎಲ್ಲ ತೊಗೊಬಂದಿರೋ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಹಾಗೆ ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ದು.
ಅವರೆಲ್ಲ ಬಿಡಿಸಿ ಮಾಡಿಬಿಟ್ಟು ಹೋಗಿದ್ರು. ಹಾಗೆ ನಾವು ಅದನ್ನು ರೆಡಿ ಮಾಡ್ತಾಯಿದ್ವಿ ಕಟ್ ಮಾಡಿ. ಹಾಗೆ ನನ್ನ ತಂಗಿ ಚೆನ್ನಾಗಿ ಕಾಣಿಸ್ತಿಲ್ಲ, ವೀಡಿಯೋ ಮಾಡಬೇಡ ಅಂತ ಹೇಳ್ತಾಯಿದ್ದು. ಹಾಗೆ ನಾನು ಕೂಡ ಹೇಳ್ತಾಯಿದ್ದೆ ನಾನು ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ ಅಂತ. ಹಾಗೆ ಸ್ವಲ್ಪ ಈಗ ಎಲ್ಲ ಕಟ್ ಮಾಡಿ ಬಿಡಿಸಿ ರೆಡಿ ಮಾಡ್ತಾಯಿದ್ದೀವಿ. ನನ್ನ ತಂಗಿ ಝೂಮ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾಯಿದ್ದೆ ನನ್ನ ತಮ್ಮ. ಹಾಗಾಗಿ ಹಾಗೆ ಅದನ್ನೆಲ್ಲ ಮಾಡಿಕೊಂಡು ಮತ್ತು ಸಂಜೆ ಮೇಲೆ ನಮ್ಮ ಮಾವ ಅವ್ರದ್ದು ತೋಟ ಇತ್ತು, ಅಲ್ಲಿಗೆ ಹೋಗಿದ್ದು. ಕಡಲೆಕಾಯಿ ಹಾಕಿದ್ದಾರೆ ಅಂತ ಕರ್ಕೊಂಡೋಗಿದ್ದು ನಮ್ಮ ಮಾವ. ಹಾಗೆ ಸ್ವಲ್ಪ ತಿನ್ನೋದಕ್ಕೆ ಅಂದ್ಬಿಟ್ಟು ಎಲ್ಲ ಗಿಡದೆಲ್ಲ ಕಿತ್ಕೊಡ್ತಾಯಿದ್ರು. ನಾವು ನಮ್ಮ ಮಾವನ ರೇಗಿಸ್ಕೊಂಡು ಇನ್ನೊಬ್ಬರು ಮಾವ ಅವ್ರು ಹಾಕಿರೋದು, ಅದಾಗಿ ಹೇಳ್ತೀನಿ ಮಾವನಿಗೆ ಅಂತ ಹೇಳಿ ಮತ್ತೆ ಅಷ್ಟು ಸಂಜೆನೇ ಆಗಿತ್ತಲ್ವ, ಅಮ್ಮ ಬಂದು ಅಷ್ಟೊತ್ತಿಗೆ ಲೇಟಾಗಿತ್ತು. ನಾನು ಅಷ್ಟೊತ್ತಿಗೆ ಹಾಲು ಕರ್ಕೊಡ್ತಾಯಿದ್ದೆ. ಇಲ್ಲೂ ಕೂಡ ಹಸ ಮಾಡಿಕೊಂಡಿದ್ದರು ಒಂದೆರಡು. ಹೀಗೆ ನನ್ನ ತಂಗಿ ಒಂದ್ರಲ್ಲಿ ಮಾಡಿ ಕರ್ಕೊತಿದ್ಲು, ನಾನು ಕರ್ಕೊಂಡು ಅಷ್ಟೊತ್ತಿಗೆ ಕಡಲೆ ಸಾಂಬಾರು ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಕಾಳೆಲ್ಲ ನೆನೆ ಹಾಕಿತ್ತು ನಮ್ಮ ಅಮ್ಮನೇ. ಹಾಗಾಗಿ ಅದನ್ನು ಕುಕ್ಕರ್ಗೆ ಹಾಕಿ ಕೂಗ್ಸ್ಕೊಂಬಿಡೋಣ ಕರಳೆನೂ ಇದನ್ನು ಅಂದ್ಬಿಟ್ಟು ನಾನು ಅಮ್ಮ ಇಬ್ಬರು ರೆಡಿ ಮಾಡ್ತಾಯಿದ್ದು. ಹಾಗೆ ಎಲ್ಲ ರೆಡಿ ಮಾಡಿ ಕೂಗಿಸ್ಬಿಟ್ಟು ಹೋಗೋಣ ಅಂದ್ಕೊಂಡು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು.
Friends, welcome back to my channel.
ಈಗ
ಇವಾಗ ಸಾಂಬಾರ್ ಮಾಡ್ತಾ ಇದ್ದು ಅರ್ಧಕ್ಕೆ ಸ್ಟಾಪ್ ಮಾಡಿ ಫಿಲಮ್ ಹೋಗ್ಬೇಕಂದ್ಬಿಟ್ಟು ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಏಳುವರೆ ಶೋಗೆ ರಾಮನಗರಕ್ಕೆ. ಹಾಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹಾಗೆ ಸಾಂಬಾರೆಲ್ಲ ಮಾಡೋದು ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ಈಗ ಫಿಲಮ್ಗೆ ಅಂತ ಬಂದು ಹಾಗೆ ಸ್ವಲ್ಪ ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಸ್ವಲ್ಪ ಚಾಟ್ಸ್ ಏನಾದ್ರು ತಿನ್ಕೊಂಬರೋಣ, ಲೇಟ್ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಪಕ್ಕದಲ್ಲೇ ಚಾಟ್ ಸೆಂಟರ್ ಇತ್ತು ರೋಡ್ ಸೈಡಲ್ಲೇ, ಹಾಗೂ ತಿನ್ಕೊಂಡು ತುಂಬಾ ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಅಲ್ಲೆಲ್ಲ ಚಾಟ್ಸ್ ಎಲ್ಲ ತಿನ್ಕೊಂಡು ಈಗ ಫಿಲಮ್ಗೆ ಅಂತ ಬಂದಿದ್ದೀವಿ ಥಿಯೇಟ್ರಿಗೆ. ತಮಿಳ್ ಮೂವಿಗೆ ಬಂದಿದ್ದು. ಸಡನ್ನಾಗಿ ಪ್ಲ್ಯಾನ್ ಚೇಂಜ್ ಆಗಿ ಸಾಂಬಾರು ಮಾಡ್ತಾಯಿದ್ದವರು ಬಿಟ್ಬಿಟ್ಟು ಬಂದ ಮೂವಿಗೆ ಅಂತ. ತುಂಬಾ ಚೆನ್ನಾಗಿತ್ತು ಫಿಲಮು. ಆ ಫಿಲಮ್ನೆಲ್ಲ ನೋಡಿಕೊಂಡು ತುಂಬಾ ಚೆನ್ನಾಗಿತ್ತು. ವಿಜಯ್ದು ಮೂವಿ ತುಂಬಾ ಎಂಜಾಯ್ ಮಾಡಿದೆವು ಮೂವಿನೂ ಕೂಡ. ಎಲ್ಲರೂ ಮಾತಾಡಿಕೊಂಡು ಹಾಗೆ ಸ್ವಲ್ಪ ಬ್ರೇಕ್ ಕೊಟ್ಟಾಗೂ ಕೂಡ ತಿಂಡಿ ತಿಂದ್ಕೊಂಡು ಮತ್ತು ಮೂವಿ ಎಲ್ಲ ನೋಡಿಕೊಂಡು ಈಗ ಹೊರಟಿದ್ದೀವಿ ಮನೆಗೆ. ಹನ್ನೊಂದು ಗಂಟೆ ಆಗಿತ್ತು, ಹನ್ನೊಂದು ಕಾಲು ಮನೆ ಮೂವಿ ಬಿಟ್ಟಾಗ ಮೂವಿ ಎಲ್ಲ ನೋಡಿಕೊಂಡು ವಾಪಸ್ ಮನೆಗೆ ಬಂದು ಅರ್ಧಕ್ಕೆ ನಿಲ್ಲಿಸಿರೋ ಸಾಂಬಾರನ್ನ ಮಾವ ಬೆಳಗ್ಗೆ ಊರಿಗೆ ಹೋಗಬೇಕು ಅಂತಂದರು. ಹಾಗೆ ಆ ಸಾಂಬಾರನ್ನು ಕೂಡ ಮಾಡ್ತಾಯಿದ್ರು. ನಮ್ಮಮ್ಮ ಎಲ್ಲ ರೆಡಿ ಮಾಡಿಟ್ಟಿದ್ರು. ಯಾರೆಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ವೀಡಿಯೋನ ಎಲ್ಲ ಎಂಡ್ ಮಾಡ್ತಾಯಿದ್ದೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.